ನೋಡಿ, ಸಹಜವಾಗಿ ಈ ನಿಜವಾದ ಪ್ರೀತಿಯಲ್ಲಿ ಮಾತ್ರ ಅತಿ ಹೆಚ್ಚು ಜಗಳ ಮತ್ತು ಮನಸ್ತಾಪಗಳು ಅನ್ನೋದು ಬರುವಂಥದ್ದು ಆಗಿರುತ್ತೆ ಸ್ನೇಹಿತರೆ. ಹಾಗಂದ ಮಾತ್ರಕ್ಕೆ ನಿಮ್ಮಿಬ್ಬರ ನಡುವೆ ಅತಿ ಹೆಚ್ಚು ಜಗಳ ಮತ್ತು ಮನಸ್ತಾಪಗಳು ಬರ್ತಾ ಇದೆ ಅಂದ ಮಾತ್ರಕ್ಕೆ ನೀವು ಮನಸಾರೆ ಇಷ್ಟಪಟ್ಟ ವ್ಯಕ್ತಿಯನ್ನು ಬಿಟ್ಟು ಕೊಡೋದೇ ಆಗಲಿ ಅಥವಾ ಇವ್ರನ್ನ ಬಿಟ್ಟು ಮತ್ತೊಬ್ಬರ ಪ್ರೀತಿಯನ್ನು ಬಯಸಿ ಹೋಗುವಂಥ ತಪ್ಪು ನಿರ್ಧಾರವನ್ನು ಯಾವತ್ತೂ ಕೂಡ ಜೀವನದಲ್ಲಿ ತಗೋಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವ್ರನ್ನ ಬಿಟ್ಟು ನೀವು ಮತ್ತೊಬ್ಬರ ಪ್ರೀತಿನ ಏನು ಬಯಸಿ ಹೋಗ್ತೀರಲ್ಲ, ಆ ವ್ಯಕ್ತಿ ನೀವು ಅಂದ್ಕೊಂಡಷ್ಟು ಒಳ್ಳೆಯವರು ಕೂಡ ಆಗಿರಲ್ಲ, ಆ ವ್ಯಕ್ತಿ ಕೊನೆಯವರೆಗೂ ನಿಮ್ಮ ಜೊತೆಗೂ ಕೂಡ ಇರೋದಿಲ್ಲ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತ ಅಂದರೆ, ಇವರಷ್ಟು ನಿಮ್ಮನ್ನು ಅವ್ರ ಪ್ರೀತಿ ಮತ್ತು ಕಾಳಜಿಯಿಂದ ನೋಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಚಿಕ್ಕ ಪುಟ್ಟ ಜಗಳ ಮತ್ತು ಮನಸ್ತಾಪಗಳಿಗಿಂತ ಹೆಚ್ಚಾಗಿ ನಮ್ಮ ಪ್ರೀತಿ ಪವಿತ್ರವಾದದ್ದು, ಅದಕ್ಕೆ ನಾವು ಬೆಲೆ ಕೊಡೋಣ. ಇಷ್ಟು ದಿನ ಪ್ರೀತಿ ಮಾಡಿ ಈಗ ಬಿಟ್ಟೋಗೋದು ಸರಿನಾ ಅಂತ ಅರ್ಥ ಮಾಡಿಕೊಂಡು ಇಬ್ಬರಲ್ಲಿ ಒಬ್ಬರು ಸೋತು ನಡೆದಾಗಲೇ ನಿಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಆ ದೇವರೇ ನಿಮಗೆ ಪರೀಕ್ಷೆ ಮಾಡ್ತಿರ್ಬೋದಲ್ಲ, ನಿಮ್ಮ ಪ್ರೀತಿ ಎಷ್ಟು ಗಟ್ಟಿಯಾಗಿದೆ ನೋಡೋಣ ಅಂತ ಆ ದೇವರೇ ಪರೀಕ್ಷೆ ಇಟ್ಟಿರ್ಬೋದು. ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳಿ, ಸಾಕು ಪರೀಕ್ಷೆ, ನಾವು ಕೊನೆವರೆಗೂ ಚೆನ್ನಾಗಿರೋಣ ಅಂತಲೇ ಒಂದಾಗಿದ್ದೀವಿ, ಚೆನ್ನಾಗಿರ್ಬೇಕಂತ ಅಂದ್ಕೊಂಡಿದ್ದೀವಿ, ನಮ್ಮನ್ನ ಕೊನೆವರೆಗೂ ಕೂಡ ಹಿಂಗೆ ಇಡಪ್ಪ, ಸಾಕು ಜಗಳ ಮತ್ತು ಮನಸ್ತಾಪಗಳಿಂದ ನಮ್ಮನ್ನ ದೂರನೇ ಇಟ್ಬಿಡು, ನಾವು ಪ್ರೀತಿಯಿಂದ ಇರೋಕೆ ಇಷ್ಟಪಡ್ತಾ ಇದ್ದೀವಿ, ಈಗಾಗಲೇ ಜೀವನದಲ್ಲಿ ನೊಂದಿದ್ದೀವಿ, ಮತ್ತೆ ಮತ್ತೆ ನಮ್ಮನ್ನ ಪರೀಕ್ಷೆ ಮಾಡಬೇಡ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ನೀವು ಮತ್ತೊಬ್ಬರನ್ನ ಬಯಸಿ ಹೋದೆ, ಮತ್ತೊಬ್ಬರನ್ನ ಬಯಸಿ ಹೋದೆ ಅಂತ ಅಂದರೆ ಸಮಾಜದಲ್ಲಿ ನಿಮಗೆ ಬೇರೆ ಒಂದು ಹೆಸರೇ ಕ್ರಿಯೇಟ್ ಮಾಡ್ಕೋತೀರಾ ನೀವೇ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನನ್ನ ಕುಟುಂಬ ನೀವು, ನಿಮಗೆ ಕೆಟ್ಟ ಹೆಸರು ಬರೋದು ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇಬ್ಬರಲ್ಲೊಬ್ಬರು ಸೋತು ನಡೆದಾಗಲೇ ಜೀವನ ಚೆನ್ನಾಗಿರುತ್ತೆ. ಇನ್ನೊಂದು, ಪ್ರತಿ ಸಲ ಒಬ್ಬರೇ ಸೋಲ್ಬೇಕಂತಿಲ್ಲ, ಇಬ್ಬರಲ್ಲೊಬ್ಬರು ಸೋಲೇಬೇಕಾಗತ್ತೆ. ಇವಾಗ ಅವ್ರು ತಪ್ಪಿತ್ತ ಅವ್ರು ಸೋತ್ರ, ಆಮೇಲೆ ನಿಮ್ದೇನೋ ತಪ್ಪಿದ್ರೆ ನೀವು ಸೋಲ್ಬೇಕಾಗತ್ತೆ. ಇಬ್ಬರಲ್ಲೊಬ್ಬರು ಸೋತು ನಡೆದಾಗಲೇ ಜೀವನ ತುಂಬಾ ಅದ್ಭುತವಾಗಿರುತ್ತಂತ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಜಗಳ ಮತ್ತು ಮನಸ್ತಾಪಗಳಿಗೋಸ್ಕರ ನಿಮ್ಮ ಸಂಬಂಧವನ್ನು ಹಾಳು ಮಾಡ್ಕೋಬೇಡಿ, ಪ್ರೀತಿಯನ್ನು ಮುರ್ಕೋಬೇಡಿ. ದಯವಿಟ್ಟು ಕೂಡ ನೀವು ನಗ್ನಗ್ತಾ ಇರಿ, ನಿಮ್ಮನ್ನು ಪ್ರೀತಿಸೋರ್ನು ಕೂಡ ನಗ್ನಗ್ತಾ ನೋಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you all.